ಅತಿಥಿ ಮಹೋದಯರ ಅಮೃತ ಹಸ್ತದಿಂದ ಶ್ರೀಯುತ ಅಮೋಲ್ ಸರಡೆ ಸರ್ ಅವರು, ಅಂಗಡಿಯವರು, ಪ್ರಮೋದ್ ಹೊಸೂರಿ ಅವರು, ಶ್ರೀಯುತ ನಾಯಿಕ್ ಅವರು. ಜ್ಯೋತಿ ಬೆಳಗಿಸುವುದರೊಂದಿಗೆ.
ಗುಲಾಬ್ ಸರ್ ಬರಬೇಕು, ಆದಿಶನ ಹೊಸವಾಡೆ ಅವರು ಬರಬೇಕು, ಆದಿಶನ ಹೊಸವಾಡೆ.
ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಹಾಂ ಸರ್.
ಹಲೋ. ಉರ್ದು ಶಾಲೆಯ SDMC chairman ಅವರು ವೇದಿಕೆ ಬರಬೇಕಾಗಿ ವಿನಂತಿ.
ತಾಯಿ ಶ್ರೀಯುತ ಶಶಿಕಾಂತ್ ಗುರುಜಿರವರ ಅಮೃತ ಹಸ್ತದಿಂದ ನೆರವೇರ್ತಾ ಇದೆ. ಅದೇ ರೀತಿ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚುನ್ನಪ್ಪ ಪೂಜಾರಿರವರು, ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಮಾಜಿ ಶಾಸಕರಾದ ಮೋಹನ್ ರಾವ್ ಶಹಾರ್ ಅವರು, ಅದೇ ರೀತಿ ಶೀತಲಣ್ಣ ಪಾಟೀಲ್ ಅವರು, ಅದೇ ರೀತಿ ಎಲ್ಲ ಕನ್ನಡಾಭಿಮಾನಿಗಳು ಕೂಡಿಕೊಂಡು ಈ ಒಂದು ಭಾವಚಿತ್ರದ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ.
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು, ಅಲ್ಲಲ್ಲಿ ಕರಳ ಚಾಚೆ.
ಜ್ಯೋತಿ ಬೆಳಗಿಸಿ ರಿಬ್ಬನ್ ಕಟ್ ಮಾಡುವುದರೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ.
ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನರು.
ಒಂದು ಸಾಲಿನೊಳಗೆ ಸಾಹಿತ್ಯ ಕಟ್ಟಿಕೊಟ್ಟಾರ. ನಮ್ಮಲ್ಲಿ ಭಾರತ ರತ್ನವನ್ನು ಪಡೆದವರು ಅದಾರ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಅದಾರ. ಆದ್ರೆ ಇಡೀ ದೇಶದೊಳಗೆ, ಎಲ್ಲ ನಾಡಿನೊಳಗೆ, ಎಲ್ಲ ರಾಜ್ಯದೊಳಗೆ ಸುತ್ತ ಹಾಕಿ ಬರ್ರಿ, ಆದ್ರೆ ಕರ್ನಾಟಕದಂತ ಶಾಂತಿಯ ರಾಷ್ಟ್ರ, ಸಾಮರಸ್ಯದ ರಾಜ್ಯ, ಮಾನವೀಯತೆಯ ರಾಜ್ಯ, ನಾವೆಲ್ಲ ಒಂದೇ ಅಂತಕ್ಕಂಥ ಅಪ್ಕೊಳ್ತಕ್ಕಂಥ ರಾಜ್ಯ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ ರಾಜ್ಯ ಅದ. ನಾವ್ ಹೆಂಗ ಬದುಕಬೇಕಾಗ್ಯದ ಅಂದ್ರೆ ಒಂದು ಮಾತು ಹೇಳ್ತೀನಿ, ಯಾವಾಗ ಶರೀರ ಹೋಗ್ತದ ಗೊತ್ತಿಲ್ಲ, ಯಾವಾಗ ಎದ್ದು ಹೋಗ್ತೀವಿ ಗೊತ್ತಿಲ್ಲ. ಕೋವಿಡ್ ಒಳಗೂ ಸಹಿತ ನಮಗ ನಿಮಗ ಏನ ಆಗ್ಲಾರ್ದ ನಾವೆಲ್ಲ ಜೀವಂತ ಅದೀವಿ ಅಂತಂದ್ರ ಮಹಾತ್ಮರ ಆಶೀರ್ವಾದದಿಂದ ನಾವು ನೀವೆಲ್ಲ ಗಟ್ಟಿ ಅದೀವಿ. ಆದ್ರೆ ನಮ್ಮ ಕೆಲಸ ಏನಾಗಬೇಕು ಅಂತಂದ್ರ ನಮ್ಮ ಆಸ್ತಿ, ನಮ್ಮ ಶ್ರೀಮಂತಿಕೆ, ನಮ್ಮ ಅಧಿಕಾರ, ನಮ್ಮ ಜ್ಞಾನ ಇದೆಲ್ಲ ಸಮಾಜಕ್ಕಾಗಿ ಆಗಬೇಕು.
ಉದ್ಧಾರಕ್ಕಾಗಿ ಆಗಬೇಕು. ಜಾತ್ಯತೀತ ಭಾವನೆಯಿಂದ ನಾವೆಲ್ಲ ಒಂದು ಅಂತಕ್ಕಂಥ ಭಾವದಿಂದ ಡಾಕ್ಟರ್ BR Ambedkar, Sangolli Rayanna, Basavanna ಕಟ್ಟಿದ ನಾಡಿನೊಳಗ ಸಮಾನತೆಯಿಂದ ಬದುಕಿದ್ರೆ ಮಾತ್ರ ಕರ್ನಾಟಕವನ್ನು ಕಟ್ಲಿಕ್ಕೆ ಸಾಧ್ಯದ, ಭವ್ಯ ಭಾರತವನ್ನು ಕಟ್ಲಿಕ್ಕೆ ಸಾಧ್ಯದ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲ. ಅವಸ್ಥೆ ಮುದುಕನ್ ತನಕ ಕೈಯೊಳಗೆ ಮೊಬೈಲ್ ಇಲ್ಲ ಅಂದ್ರೆ ಜಗತ್ತು ನಡೆಯುದಿಲ್ಲ. ಕೆಲವೊಬ್ಬರು ಮೊಬೈಲ್ ಭಾಷೆ ಒಳಗೆ ಮಾತನಾಡ್ತಾರೆ, ಸಂಸ್ಕೃತಿ ಹಂಗೆ ಇರ್ತದ. ನಾನೊಂದು ಹಾಸನ ಜಿಲ್ಲೆ ಅರಸೀಕೆರೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನನ್ನ ಭಕ್ತ ಸೋಮ ಅಂತ ಹೇಳಿ. ಕಾರ್ಯಕ್ರಮ ಮುಕ್ತಾಯ ಆಯ್ತು. ಯಪ್ಪ ಮನೆಗೆ ಹೋಗೋಣ್ರಿ ಅಂತಂದ, ಹೋಗು ನಡಿ ಅಂತಂದೆ. ಅವ ಏನ್ ಮಾತಾಡಿದ್ರು ಮೊಬೈಲ್ ಭಾಷೆಯೊಳಗ, ಮೊಬೈಲ್ ಸಂಸ್ಕೃತಿಯೊಳಗ ಮಾತನಾಡ್ತಾ ಇದ್ದ. ಬಹಳ ದೊಡ್ಡ ಮನಿ ಅದು. ಮನೆ ಮುಂದೆ ಕರ್ಕೊಂಡು ಹೋದ. ಎರಡು ಮಕ್ಕಳು ಆಡ್ತಾ ಇದ್ದು. ಸೋಮ, ಈ ಹೆಸರು ಅಂತಂದಾಗ ಒಂದ್ ಏರ್ಟೆಲ್ ಕುಮಾರ್ ಇಟ್ಟಿನ್ರಿ, ಇನ್ನೊಂದ್ ಜಿಯೋ ಜಗನ್ನಾಥ್ ಇಟ್ಟಿನ್ರಿ ಅಂದ. ಏನ್ ಅನಿಸ್ಲಿಲ್ಲ. ಮನಿ ಒಳಗೆ ಹೋಗಿ ಸೋಫಾ ಸೆಟ್ ಮ್ಯಾಗ ಕುಂತೆ. ಒಬ್ಬ ದಪ್ಪ ಹೆಣ್ಮಗಳು ಚಹಾ ತಗೊಂಡು ಈ ಕಡೆ ಬಂದಳು. ಸೋಮ, ಈ ಹೆಣ್ಮಗಳು ಯಾರು ಅಂತಂದೆ. ಯಪ್ಪ, ಆಕಿನರಿ ನನ್ನ ಹೆಂಡತಿ, ಓಲ್ಡ್ ನೋಕಿಯಾ ಸಟ್ರಿ ಅಂದವ. ಒಂದಿಷ್ಟು ಸಂಶಯ ಚಲೋ ಆತು. ಒಂದು ವಯಸ್ಸಾದ ಮುದುಕಿ ಕಾಲ್ ಹಿಡ್ಕೊಂತ ಕೋಲ್ ಹಿಡ್ಕೊಂತ ಬಂತು. ಸೋಮ, ಈ ಅಜ್ಜಿ ಯಾರು ಅಂತಂದೆ. ಯಪ್ಪ, ಆಕಿನಾರಿ ನನ್ನ ತಾಯಿ, ಕಾಯಿನ್ ಬಾಕ್ಸ್ ರೀ ಅಂದವ. ಮುದುಕ ಬಂದು ಸೋಫಾ ಸೆಟ್ ಮ್ಯಾಗ ಕುಂತ. ಸೋಮ, ಈ ಅಜ್ಜ ಯಾರು ಅಂತಂದೆ. ಯಪ್ಪ, ಅವನರಿ ನಮ್ಮಪ್ಪ, STD booth ರೀ ಅಂದವ. ಸಂಶಯ ಬಂದಿತ್ತು ನನಗೆ, ಮೊಬೈಲ್ ಅಂಗಡಿ ಒಳಗೆ ಬಂದೀನಿ ಅಂತೇಳಿ. ಎದ್ದು ಹೋಗ್ಬೇಕನ್ನೋದ್ರೊಳಗೆ ಮ್ಯಾಗ ಒಂದು ಫೋಟೋ ಇತ್ತು, ಭಾವಚಿತ್ರ, ವಯಸ್ಸಾದ ಮುದುಕಂದು. ಕುಂಕುಮ ಹಚ್ಚಿ ಮಾಲಿ ಹಾಕಿದ್ರು. ಹೋಗುವಾಗ ಇದೊಂದು ಕೇಳಿ ಹೋಗ್ಬೇಕಂತ, ಸೋಮ, ಈ ಅಜ್ಜನ ಫೋಟೋ ಯಾರ್ದು ಅಂತಂದೆ. ಯಪ್ಪ, ಅವನರಿ ನಮ್ಮ ಅಪ್ಪನಪ್ಪ, ಓಲ್ಡ್ BSNL landline ರೀ ಅಂದವ. ಒಳಗ ಪಾಶ್ಚಿಮಾತ್ಯ ಸಂಸ್ಕೃತಿಯೊಳಗ ನಮ್ಮತನವನ್ನ ಮರ್ತೀವಿ. ಆ ನಮ್ಮತನವನ್ನ, ಸಂಸ್ಕೃತವನ್ನ, ಸಾಹಿತ್ಯವನ್ನ, ಆ ರೂಢಿಯನ್ನ, ಸಂಪ್ರದಾಯ ನೆನಪು ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮ ಯಾವುದು ಅಂತಂದ್ರೆ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ. ಒಬ್ಬ ಸಾಹಿತಿ ಹೋಗ್ತಿರ್ತಾನ. ಹೋಗುವಾಗ ಎಡದಿಂದ ತೆಲುಗು ಕೇಳಿಸ್ತದ, ಬಲದಿಂದ ತಮಿಳು ಕೇಳಿಸ್ತದ, ಮುಂದಿನಿಂದ ಹಿಂದಿ ಕೇಳಿಸ್ತಿರ್ತದ, ಹಿಂದಿನಿಂದ ಬೆಂಗಾಲಿ ಕೇಳಿಸ್ತಿರ್ತದ, ನಾಲ್ಕು ದಿಕ್ಕಿನಿಂದ ನಾಲ್ಕು ಭಾಷೆ ಕೇಳ್ತಿರ್ತವ. ಆ ಸಾಹಿತಿ ಕೆಳಗೆ ನೋಡ್ತಾನ, ಅವನ ಉದ್ಗಾರ ತೆಗಿತಾನ, ನಾನಿಂತ ನೆಲ ಕನ್ನಡ, ಕನ್ನಡ, ಕನ್ನಡ ಅಂತ ಹೇಳ್ತಾನ. ಅಂದ್ರ ನಮ್ಮ ಬೆಂಗಳೂರೊಳಗೆ ಎಲ್ಲ ಭಾಷೆಯ ಜನ ಅದಾರ. ಧರ್ಮ, ಜಾತಿ, ಮತ, ಪಂಥ, ಪಕ್ಷ ಅಲ್ಲಾರ್ದ ಎಲ್ಲ ರಾಜ್ಯಗಳಿಂದ ಜನ ಬಂದಾರ, ಎಲ್ಲ ಭಾಷೆ ಕೇಳ್ತಾವ. ಆದ್ರೆ ಎಲ್ಲರ ಅಪ್ಕೊಂಡು ಬದುಕ್ತಕ್ಕಂಥ ಸಂಸ್ಕೃತಿ ಕರ್ನಾಟಕದೊಳಗದ ಅಂತ ಹೇಳ್ತಾರೆ. ಇವತ್ತು ದೇಶದೊಳಗೆ ಬಹಳಷ್ಟು ರಾಜ್ಯಗಳದವು. ಯಾವುದನ್ನ ಗುಜರಾತ್ ಮಾತೆ, ಮಹಾರಾಷ್ಟ್ರ ಮಾತೆ, ಪಂಜಾಬ್ ಮಾತೆ, ಉತ್ತರ ಪ್ರದೇಶ ಮಾತೆ ಅಂತ ಕರೆಯುವುದಿಲ್ಲ. ಕರ್ನಾಟಕವನ್ನ ಮಾತ್ರ ಕರ್ನಾಟಕ ಮಾತೆ ಅಂತ ಕರೀತಾರ. ಯಾಕಂದ್ರ ಇಡೀ ದೇಶದ ಯಾವುದೇ ರಾಜ್ಯದಿಂದ, ಯಾವುದೇ ಪ್ರದೇಶದಿಂದ ಬಂದಿರತಕ್ಕಂತ ವ್ಯಕ್ತಿಯನ್ನ ನಮ್ಮವರು ಅಂತ ಅಪ್ಕೊಳ್ತಕ್ಕಂತ ದೇಶದೊಳಗೆ ಒಂದೇ ಒಂದು ರಾಜ್ಯ ಅಂದ್ರ ಅದು ನನ್ನ ಕನ್ನಡ ನಾಡು ಮಾತ್ರ ಅದ ಅಂತ ಹೆಮ್ಮೆಯಿಂದ ಹೇಳ್ಬೇಕು ನಾವೆಲ್ಲ.
ಎಲ್ಲ ಸಾಹಿತ್ಯ ಬೆಳೆದದ, ಸಂಸ್ಕೃತಿ ಬೆಳೆದದ, ಭಾಷೆ ಬೆಳೆದದ, ಒಡನಾಟ ಬೆಳೆದದ, ನಮ್ಮ ಕಮ್ಯುನಿಕೇಶನ್ ಸ್ಕಿಲ್ ಬೆಳೆದದ. ಅದರ ಹಿಂದೆ ಏನಿದ್ರಲ್ಲ, ಅದು ಹಾಕಿಕೊಟ್ಟ ಪದ್ಧತಿ ಬಹಳ ಸಂಸ್ಕಾರಯುತವಾಗಿರ್ತಕ್ಕಂಥದ್ದು. ಪಂಪ ಹೇಳ್ತಾನೆ, ಕುಲಂ ಕುಲಮಂತು ಮಾನವ ಛಲ, ಕುಲಂ ತಾನೊಂದೇ ಒಲಮಂತ ಪಂಪ ಕವಿ ಹೇಳಿರ್ತಕ್ಕಂಥದ್ದು. ಅದನ್ನ ಕನಕದಾಸರು ಹೇಳ್ತಾರೆ, ಕುಲ ಕುಲವೆಂದು ಹೊಡೆದಾಡದಿರಯ್ಯ, ನಿನ್ನ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕೇಳ್ತಾರೆ. ಇವರೆಲ್ಲ ಬಹಳ ದೊಡ್ಡ ಶಿಕ್ಷಣ ಸಂಸ್ಥೆಯೊಳಗೆ ಕಲ್ತಂತವ್ರಲ್ಲ, ಹಳ್ಳಿ ಭಾಷೆಯೊಳಗೆ ಬರೆದಿರ್ತಕ್ಕಂಥ ಶಬ್ದಗಳು. ಶಿಶುನಾಳ ಶರೀಫ್ ಸಾಹೇಬ್ರಂತಾಗಿ ಹೋದ್ರು ಆ ಭಾಗದೊಳಗೆ, ಧಾರವಾಡ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಆ ಭಾಗದೊಳಗೆ ಬರ್ತಾರೆ. ಅವ್ರು ಹೆಂಗ ಬರ್ದಾರಂದ್ರ, ಬೋಧ ಒಂದೇ, ಬ್ರಹ್ಮ ನಾದ ಒಂದೇ, ಸಾಧನ ಮಾಡುವ ಹಾದಿ ಒಂದೇ, ಆದಿ ಪದ ಒಂದೇ, ಶಿಶುನಾಳ ದೀಶನ ಭಾಷೆ ಒಂದೇ. ಒಂದೇ ಒಂದು ಸಾಲಿನೊಳಗ ಇಡೀ ಅಧ್ಯಾತ್ಮ ಬದುಕನ್ನು ಕಟ್ಟಿಕೊಟ್ಟಿರ್ತಕ್ಕಂಥವ್ರು ಅದಾರ. ಇನ್ನೊಂದು ಹೇಳ್ತಾರ ಅವರು, ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟು ಹೊಂಟು ಕಾಯಿ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ, ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲಿರುವ ಶಿವನ ಮನಿ ಅಂತ ಹೇಳ್ತಾರೆ ಈ ಶರೀರವನ್ನ. ಈ ರೀತಿಯಾಗಿ ಸಾಹಿತ್ಯವನ್ನ ಕಟ್ಟಿಕೊಟ್ಟಾರ. ಒಂದು ಕವಿ ಹೇಳ್ತಾನೆ, ಎಷ್ಟು ಅರ್ಥ.
ನನ್ನ ಕಣ್ಣ ತೆರೆ ತೆರೆದು ಒಳಗನ್ನ ತೊಳೆಯಲೆಂದು ಭೂಮಿಗಿಳಿದೆ ಪೊರೆಯಲು ತೆರೆಯಲು ಒಬ್ಬನೇ ಪೊರೆಯಲು ನಂಬನು ಒಬ್ಬನೊಬ್ಬನೇ ಒಬ್ಬನೇ ಭಕ್ತಿಗೂ ಮುಕ್ತಿಗೂ ಒಬ್ಬನೇ ಹರನೊಬ್ಬನೇ ಒಬ್ಬನೇ ಒಬ್ಬನೇ.
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಕನ್ನಡ ತಾಯಿ ಕನ್ನಡ ನುಡಿಯನ್ನ ತಮ್ಮ ಸಾಹಿತ್ಯ ಸಿಂಚನದಲ್ಲಿ ಬರೆದಿರುವ ರಾಷ್ಟ್ರಕವಿ ಕುವೆಂಪು ವಿರಚಿತೆಗೆ ಗೌರವವನ್ನು ಸಲ್ಲಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಸಹ ಸಹ.
ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಕನ್ನಡ ನುಡಿ ಕುಣಿದಾಡುವ ಮಾತೆ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಸುಂದರ ಜಯ ಹೇ ರಸ ಋಷಿಗಳ
ಧನ್ಯವಾದಗಳು ಸರ್. ಅದೇ ರೀತಿ ನಮ್ಮೂರಿನ ಯುವಕ ವೃತ್ತಿಯನ್ನ ಪ್ರಾರಂಭ
ಅವರು 3000 ರೂಪಾಯಿ ಕೊಟ್ಟಿರ್ತಾರೆ, ಅವ್ರಿಗೂ ಕೂಡ ಧನ್ಯವಾದಗಳು. ರಾಮ್ ನಾಯ್ಕ್ ಸರ್ ಅವರು 1000 ರೂಪಾಯಿ ಕೊಟ್ಟಿರ್ತಾರೆ.